ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ನೋಡಿ, ಇವತ್ತಿಂದ ನಾವು ಹೊಸ ಒಂದು ಸೀರೀಸ್ ಅನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಈ ಸೀರೀಸ್ ಏನಂತ ಹೇಳಿದ್ರೆ, ನಿಮಗೆ ಬರುವಂತಹ ಬೇಸಿಕ್ ಪ್ರಾಬ್ಲಮ್ಸ್ಗಳೇನಿದೆ ಅದನ್ನ ಹೈಲೈಟ್ಸ್ ಮಾಡುವಂಥದ್ದು. ಅಂದ್ರೆ ಟ್ರೇಡಿಂಗ್ ಮಾಡ್ಬೇಕಂತ ಹೇಳಿದ್ರೆ ಇರುವಂತಹ ಮೇಜರ್ ಪ್ರಾಬ್ಲಮ್ಗಳೇನಂತ ಹೇಳಿದ್ರೆ ಮಾರ್ಕೆಟ್ ಡೈರೆಕ್ಷನ್ ತಿಳ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್. ಮಾರ್ಕೆಟ್ ಡೈರೆಕ್ಷನ್ ಹೇಗಿರುತ್ತೆ, ಮಾರ್ಕೆಟ್ ಯಾವ ರೀತಿ ಹೋಗುತ್ತೆ, ಅದ್ರ ಬಗ್ಗೆ ಎಲ್ಲ ತಿಳ್ಕೊಬೇಕು. ಅದನ್ನ ನಾವು ನಿಮ್ಗೆ ಇಲ್ಲಿ ಸೀರೀಸ್ ಅಲ್ಲಿ ತಿಳಿಸ್ತಾ ಇದ್ದೀವಿ. ಜೊತೆಗೆ ನಿಮಗೆ ಎಂಟ್ರಿ ಪಾಯಿಂಟ್ಸ್ಗಳು, ಎಂಟ್ರಿ ಪಾಯಿಂಟ್ಸ್ಗಳನ್ನ ಹೇಗೆ ಚೂಸ್ ಮಾಡಬೇಕು, ಎಂಟ್ರಿಗಳಿಗೆ ಏನೆಲ್ಲ ಮೆಥಡಾಲಜಿ ಇದೆ, ಯಾಕೆ ನಾವು ಈಗ ಆಲ್ರೆಡಿ ರೂಲ್ಸ್ ಬಗ್ಗೆ ನಿಮ್ಗೆಲ್ಲ ಅದನ್ನು ವಿಡಿಯೋ ಮಾಡಿ ತಿಳಿಸಿದ್ದೀವಿ. ಈಗ ಅದು ನೆಕ್ಸ್ಟ್ ಬರುವಂಥದ್ದು ನಮಗೆ ಎಂಟ್ರಿ ಪಾಯಿಂಟ್ಸ್ಗಳು, ಮಾರ್ಕೆಟ್ ಡೈರೆಕ್ಷನ್ನು, ಸ್ಟಾಪ್ ಲಾಸ್ ಇಡೋದು ಹೇಗೆ, ಟಾರ್ಗೆಟ್ಸ್ಗಳನ್ನ ಹೇಗೆ ಸೆಟ್ ಮಾಡೋದು, ಅದ್ರ ಜೊತೆಯಲ್ಲಿ ನಮಗೆ ಸೈಕಾಲಜಿಕಲಿ ಕಾಮನ್ ಆಗಿ ಬರುವಂತಹ ಫಿಯರು, ಗ್ರೀಡು, ಹಠ, ಆಮೇಲಿಂದ ಚಟ ಎಲ್ಲದ್ರ ಬಗ್ಗೆನೂ ಮಾತಾಡೋಣ. ಸೊ ಇದೊಂದು ಸೀರೀಸ್ ಆಗಿ ಮಾಡ್ತಾ ಇದ್ದೀವಿ. ಕಂಟಿನ್ಯೂಸ್ ಆಗಿ ಸೀರೀಸ್ ಅನ್ನ ನೋಡಿ ಮಿಸ್ ಮಾಡಬೇಡಿ. ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಒಟ್ಟಿಗೂ ಶೇರ್ ಮಾಡಿ. ಸೊ that ಯಾರೆಲ್ಲ ಬೇಸಿಕ್ ಆಗಿ ಫಸ್ಟ್ ಸ್ಟೇಜ್ ಟ್ರೇಡಿಂಗ್ ಅನ್ನ ಕಲಿಬೇಕಂತ ಯಾರೆಲ್ಲ ಬೇಸಿಕ್ ಇಂದ ಇದಾರೋ ಅವ್ರು ಬೇಸಿಕ್ ಇಂದನೂ ಕಲ್ತ್ಕೊಂಬರಕ್ಕಾಗತ್ತೆ. ಸೊ ಅದ್ರ ಬಗ್ಗೆ ನಾವು ಮಾಡೋಣ. ಸೊ ಇವತ್ತು ನಾನು ಟಾಪಿಕ್ ಸ್ಟಾರ್ಟ್ ಮಾಡ್ತಾ ಇರುವಂತದ್ದೇ ಮಾರ್ಕೆಟ್ ಡೈರೆಕ್ಷನ್ ಇಂದಾಗಿ. ಸೊ ಮಾರ್ಕೆಟ್ ಡೈರೆಕ್ಷನ್ ಅನ್ನ ಕಂಡುಹಿಡಿಯೋದು ಹೇಗೆ ಅಂತ ನಿಮಗೆ ನಾವು ಆಲ್ರೆಡಿ ನಿಮಗೆ ಎರಡು ಮೂರು ಮೆಥಡಾಲಜಿಯನ್ನ ಕೊಟ್ಟಿದ್ದೀವಿ, ಕರೆಕ್ಟ್ ಅಲ್ವಾ? ನಿಮಗೆ ಟೂ ಡೇಸ್ ಫಿಬೊನಾಕಿ ಹಾಕುವಂಥದ್ದು ಆ ವಿಡಿಯೋಸ್ಗಳನ್ನ ಆಲ್ರೆಡಿ ನಾವು ಲೈವ್ ಅಲ್ಲಿ ಮಾತಾಡಿದ್ದೀವಿ, ತೋರಿಸಿದ್ವಿ, ಅದೆಲ್ಲ ಸರಿ. ಆದ್ರೆ ಕಾಮನ್ ಆಗಿ ಮಾರ್ಕೆಟಿಗೆ ಇರುವಂತಹ ಮಾಮೂಲಾಗಿ ಇರುವಂತಹ ಒಂದು ಫೈವ್ ಪ್ಯಾಟರ್ನ್ಸ್ ಇದೆ. ಮಾರ್ಕೆಟ್ ಡೈರೆಕ್ಷನ್ ತಿಳ್ಕೊಳ್ಳೋಕೆ ಬೇಕಾಗುವಂತಹ ಒಂದು ಫೈವ್ ಪ್ಯಾಟರ್ನ್ಸ್ ಇದೆ. ಆ ಪ್ಯಾಟರ್ನ್ಸ್ಗಳ ಬಗ್ಗೆ ಡಿಟೇಲ್ ಆಗಿ ನೋಡ್ತಾ ಹೋಗೋಣ. ಅದರಲ್ಲಿ ಫಸ್ಟ್ ಅಂಡ್ ಫೋರ್ಮೋಸ್ಟ್ ಪ್ಯಾಟರ್ನ್ ಯಾವ್ದು ಬರುತ್ತೆ ಅಂತ ಹೇಳಿದ್ರೆ ಕಂಟಿನ್ಯೂಷನ್ ಪ್ಯಾಟರ್ನ್. ಇದೆಲ್ಲರಿಗೂ ಗೊತ್ತಿರುವಂತಹ ಪ್ಯಾಟರ್ನ್ಸೇ, ಇದನ್ನ ಏನ್ ಬಗ್ಗೆ ಜಾಸ್ತಿ ಏನ್ ಕನ್ಫ್ಯೂಷನ್ ಇರಲ್ಲ. ಬಟ್ ಈ ಒಂದು ನಾವು ಆ ಸೀರೀಸ್ ಕಂಪ್ಲೀಟ್ ಮಾಡ್ಲಿಕ್ಕೋಸ್ಕರ ನಾವು ಅಲ್ಲಿಂದನೇ ಸ್ಟಾರ್ಟ್ ಮಾಡೋಣ. ಸೊ ಫಸ್ಟ್ ನಾವು ಈಗ ಇವತ್ತು ತಿಳ್ಕೊಳಕ್ ಹೋಗುವಂಥದ್ದು ಕಂಟಿನ್ಯೂಷನ್ ಪ್ಯಾಟರ್ನ್ ಬಗ್ಗೆ. ಸೊ ಅದನ್ನ ನಾನು ನಿಮಗೆ ಬೋರ್ಡಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ, ಸ್ವಲ್ಪ ಕ್ಲಿಯರ್ ಆಗಿ ನೋಡಿ. ಅರ್ಥ ಆಗದಿದ್ರೆ ಕಮೆಂಟಲ್ಲಿ ತಿಳಿಸಿ, ಇನ್ನೂ ಅರ್ಥ ಆಗ್ಲಿಲ್ಲ ಅಂದ್ರೆ ಟೆಲಿಗ್ರಾಮಲ್ಲಿ ಬಂದು ನೀವು ಮೆಸೇಜ್ ಮಾಡಿ, ಸೊ that ನಾವು ನಿಮ್ಮ ಡೌಟ್ಸ್ಗೆ ಆನ್ಸರ್ಸ್ ಮಾಡ್ಲಿಕ್ಕಾಗತ್ತೆ. ಯಾಕೆಂದ್ರೆ ಅರ್ಧ ನಾಲೆಜು ತುಂಬಾ ಡೇಂಜರ್. ಒಂದ ಪೂರ್ತಿ ತಿಳ್ಕೊಬೇಕು, ಇಲ್ಲ ತಿಳ್ಕೊಳ್ಳಿ ಸುಮ್ಮನೆ ಇದ್ಬಿಡ್ಬೇಕು. ಮಧ್ಯೆ ಅರ್ಧಂಬರ್ಧ ತಿಳ್ಕೊಂಡ್ಬಿಟ್ರಿ ಅಂತ ಹೇಳಿದ್ರೆ ತುಂಬಾ ಕಿರಿಕಿರಿ ಆಗುತ್ತೆ. ಆ ಕಿರಿಕಿರಿ ಮಾಡ್ಕೊಂಬೇಡಿ, ಒಂದ ಕಂಪ್ಲೀಟ್ ಆಗಿ ತಿಳ್ಕೊಳ್ಳಿ, ಇಲ್ಲ ಅಂದ್ರೆ ತಿಳ್ಕೊಳಕ್ಕೆ ಹೋಗ್ಬೇಡಿ. ಕಂಪ್ಲೀಟ್ ಆಗ್ಬೇಕಂದ್ರೆ ಡೌಟ್ ಇದ್ದಾಗ ದಯವಿಟ್ಟು ಕೇಳಿ, ಸೊ ಅದಕ್ಕೆ ನಾವು ಆನ್ಸರ್ ಮಾಡ್ತೀವಿ ಅಂತ ಹೇಳ್ತಾ. ಓಕೆ ನೋಡಿ, ಈಗ ನಾವು ಬೋರ್ಡಲ್ಲಿ ಎಕ್ಸ್ಪ್ಲೈನ್ ಮಾಡೋಣ. ನೋಡಿ, ಯಾವುದೇ ಒಂದು ಕ್ಯಾಂಡಲ್ ಅಂತ ತಗೊಂಡ್ರೆ ಆ ಕ್ಯಾಂಡಲ್ ಅಲ್ಲಿ ನಾಲ್ಕು ಭಾಗಗಳಿವೆ, ಕರೆಕ್ಟ್ ಅಲ್ವಾ? ಆ ನಾಲ್ಕು ಭಾಗಗಳು ಯಾವುದು ಅಂತ ಹೇಳಿದ್ರೆ, ಒಂದು ಓಪನ್, ಕರೆಕ್ಟಾ? ಇನ್ನೊಂದು ಕ್ಲೋಸು, ಇನ್ನೊಂದು ಹೈ, ಇನ್ನೊಂದು ಲೋ, ನಾಲ್ಕು ಭಾಗ ಇದೆ. ಓಕೆನಾ? ಈಗ ಹೈ ಮತ್ತೆ ಲೋ ಯಾವುದೇ ಕಾರಣಕ್ಕೂ ವ್ಯತ್ಯಾಸ ಆಗಲ್ಲ. ಆದರೆ ವ್ಯತ್ಯಾಸ ಯಾವಾಗಲೂ ಆಗ್ತಾ ಇರೋದು ಓಪನ್ ಮತ್ತೆ ಕ್ಲೋಸು. ಈಗ ಓಪನ್ ಕೆಳಗಿದ್ರೆ ಕ್ಲೋಸ್ ಮೇಲೆ ಇತ್ತಂತ ಹೇಳಿದ್ರೆ ಇದು ಯಾವ ಕ್ಯಾಂಡಲ್ ಆಗಿರುತ್ತೆ ಅಂದ್ರೆ ಗ್ರೀನ್ ಕ್ಯಾಂಡಲ್ ಆಗಿರುತ್ತೆ. ಅದೇ ಓಪನ್ ಮೇಲೆ ಇದೆ, ಕ್ಲೋಸ್ ಕೆಳಗಿದ್ರೆ ನಮಗದು ರೆಡ್ ಕ್ಯಾಂಡಲ್ ಆಗುತ್ತೆ. ಸೊ ಓಪನ್ ಅಂಡ್ ಕ್ಲೋಸ್ ಮುಖಾಂತರವಾಗಿ ನಾವು ಆ ಕ್ಯಾಂಡಲಿನ ಕಲರ್ ಅನ್ನ ಡಿಸೈಡ್ ಮಾಡ್ತೀವಿ. ಸೊ ಇದು ಯಾವ್ದಾದ್ರೂ ಇರಲಿ. ಸೊ ನಾವೀಗ ಏನಂದ್ರೆ ಈಗ ಒಂದು ಕ್ಯಾಂಡಲ್ ಅನ್ನ ಫಾರ್ಮೇಶನ್ ಮಾಡಿದೀವಿ. ಸೊ ಈಗ ಈ ಕ್ಯಾಂಡಲ್ ಮುಖಾಂತರ ನಾವೀಗ ಕಂಟಿನ್ಯೂಷನ್ ಪ್ಯಾಟರ್ನ್ ಅನ್ನ ಕಂಡುಹಿಡಿಯೋದು ಹೇಗೆ ಅಂತ ನೋಡೋಣ. ಈ ಕಂಟಿನ್ಯೂಷನ್ ಪ್ಯಾಟರ್ನ್ ಅಂದ್ರೆ ನಾವು ನೋಡಿ ಫಿಫ್ಟೀನ್ ಮಿನಿಟ್ಸ್ ಕ್ಯಾಂಡಲ್ ಫ್ರೇಮ್ ಅಲ್ಲೇ ನಾವು ಟ್ರೇಡಿಂಗ್ ಅನ್ನ ಮಾಡೋದು. So fifteen minutes time frame ಅಲ್ಲಿ ಮಾಡಬೇಕಾದ್ರೆ ಫಸ್ಟ್ ಒಂದು ಕ್ಯಾಂಡಲ್ ಫಾರ್ಮ್ ಆಗುತ್ತೆ, ಆಯ್ತಾ? ಅದರ ಹೈ ಇರುತ್ತೆ, ಅದರ ಲೋ ಇರುತ್ತೆ. ಕಂಟಿನ್ಯೂಷನ್ ಪ್ಯಾಟರ್ನ್ ಅಲ್ಲಿ ಇರುವಂತದ್ದು ಮೇನ್ ಏನಂತ ಹೇಳಿದ್ರೆ ಹೈ ಬ್ರೇಕ್ ಆಗುತ್ತೆ. ಹೈ ಬ್ರೇಕ್ ಆಗಿ ನೆಕ್ಸ್ಟ್ ಕ್ಯಾಂಡಲ್ ಕ್ಲೋಸ್ ಕೊಡುತ್ತೆ, ಆಯ್ತಾ? ಅದಾದ್ಮೇಲಿಂದ ಈ ಲೋ ಬ್ರೇಕ್ ಆಗ್ಲೇಬಾರ್ದು. ಇದು ಕಂಟಿನ್ಯೂಷನ್ ಪ್ಯಾಟರ್ನ್ ಅಂತಾರೆ. ಎಕ್ಸಾಂಪಲ್ಗೆ ಈಗ ಇದೊಂದು ಕ್ಯಾಂಡಲ್ಲು, ಈ ಕ್ಯಾಂಡಲ್ ಇದೆ, ಇದರ ಹೈ ಇದೆ, ಈ ಹೈಯನ್ನು ಬ್ರೇಕ್ ಆಗಿ ನೆಕ್ಸ್ಟ್ ಕ್ಯಾಂಡಲ್ಲು ಈ ರೀತಿ ಫಾರ್ಮೇಶನ್ ಆಯಿತು, ಓಕೆನಾ? ಅದು ನೆಕ್ಸ್ಟ್ ಕ್ಯಾಂಡಲ್ಲು ತಿರ್ಗಾ ಇದನ್ನ ಬ್ರೇಕ್ ಆಗುತ್ತೆ, ಈ ರೀತಿ ಫಾರ್ಮೇಶನ್ ಆಗ್ತಾ ಹೋಗುತ್ತೆ. ಸೊ ಯಾವುದೇ ಕಾರಣಕ್ಕೂ ಕಂಟಿನ್ಯೂಷನ್ ಪ್ಯಾಟರ್ನ್ ಅಲ್ಲಿ ಈ ಲೋ ಬ್ರೇಕ್ ಆಗಬಾರ್ದು, ಲೋ ಬ್ರೇಕ್ ಆಗಬಾರ್ದು ಆ್ಯಂಡ್ ಹೈ ಬ್ರೇಕ್ ಆಗಿ ಕ್ಲೋಸ್ ಕೊಡಬೇಕು. ಖಾಲಿ ವಿಗ್ ಬಂದರೆ ಆಗಲಿಲ್ಲ, ಕ್ಲೋಸ್ ಕೊಡಬೇಕು. ಈ ರೀತಿ ಕೊಡ್ತಾ ಹೋಯ್ತು ಅಂತ ಹೇಳಿದ್ರೆ ನಾವು ಅದನ್ನ ಕಂಟಿನ್ಯೂಷನ್ ಪ್ಯಾಟರ್ನ್ ಅಂತ ಕರಿತೀವಿ. ಅದಲ್ಲದೆ ಇನ್ನೊಂದು ಏನು ವಿಚಾರ ಅಂತ ಹೇಳಿದ್ರೆ, ಇದು ಹೈ ಕ್ಲೋಸ್ ಕೊಡ್ದೇನೆ ಖಾಲಿ ವಿಗ್ ಮಾತ್ರ ಬಂದು ಬಾಡಿ ಒಳಗೆ ಇದ್ರೆ ಅದು ಕಂಟಿನ್ಯೂಷನ್ ಪ್ಯಾಟರ್ನು ಸ್ಟಾಪ್ ಆದಾಗೆ ಅನ್ಸುತ್ತೆ. ಸೊ ಅದನ್ನ ನಾವು ಕನ್ಸಿಡರ್ ಮಾಡಬೇಕು. ಒಟ್ಟಿನಲ್ಲಿ ನಮಗೆ ಕಂಟಿನ್ಯೂಷನ್ ಪ್ಯಾಟರ್ನ್ ಇರುವಂಥದ್ದು ಹೈ ಬ್ರೇಕ್. ಅದೇ ಉಲ್ಟಾ ಆಯ್ತಂದ್ರೆ, ಅಂದ್ರೆ ಈಗ ನಮ್ದೊಂದು ಕ್ಯಾಂಡಲ್ ಇದೆ, ಅದ್ರ ಲೋ ಬ್ರೇಕ್ ಆಗುತ್ತೆ, ತಿರ್ಗಾ ಒಂದು ಕ್ಯಾಂಡಲ್ ಫಾರ್ಮ್ ಆಗುತ್ತೆ, ತಿರ್ಗಾ ಅದ್ರ ಲೋ ಬ್ರೇಕ್ ಆಗುತ್ತೆ, ತಿರ್ಗಾ ಒಂದು ಕ್ಯಾಂಡಲ್ ಫಾರ್ಮೇಶನ್ ಆಗುತ್ತೆ, ಅದು ಲೋ ಬ್ರೇಕ್ ಆಗ್ತಾ ಹೋಗುತ್ತೆ. ಆದ್ರೆ ಹೈ ಬ್ರೇಕ್ ಆಗೋದೇ ಇಲ್ಲ. ಇದನ್ನ ಏನ್ ಹೇಳ್ತಾರೆ, ಡೌನ್ವರ್ಡ್ಸ್ಗೆ ಕಂಟಿನ್ಯೂಷನ್ ಪ್ಯಾಟರ್ನ್. ಲೋ ಬ್ರೇಕ್ ಆಗ್ತಾ ಹೋದ್ರೆ ಡೌನ್ವರ್ಡ್ಸ್, ಓಕೆನಾ? ಡೌನ್ವರ್ಡ್ಸ್ಗೆ ಲೋ ಬ್ರೇಕ್ ಆಗಬೇಕು. ಹೈ ಬ್ರೇಕ್ ಆಗೋದು ಯಾವುದಾಗುತ್ತೆ? ಹೈ ಬ್ರೇಕ್ ಆಗೋದು ಅಪ್ವರ್ಡ್ಗೆ, ಅಪ್ವರ್ಡ್ಗೆ ಹೈ ಬ್ರೇಕ್ ಆಗಬೇಕು, ಡೌನ್ವರ್ಡ್ಸ್ಗೆ ಲೋ ಬ್ರೇಕ್ ಆಗಬೇಕು. ಲೋ ಬ್ರೇಕ್ ಆಗ್ತಾ ಹೋಗ್ಬೇಕು, ಹೈ ಬ್ರೇಕ್ ಆಗಬಾರದು. ಹೈ ಬ್ರೇಕ್ ಆದ್ರೆ ನಮಗೆ ಅದು ಸ್ಟಾಪ್ ಲಾಸ್ ಇದ್ದಂಗೆ ಹೈ ಬ್ರೇಕ್ ಆಗಬಾರ್ದು. ಇಲ್ಲಿ ಹೈ ಬ್ರೇಕ್ ಆಗ್ತಾ ಹೋಗ್ಬೇಕು, ಯಾವುದೇ ಕಾರಣಕ್ಕೂ ಲೋ ಬ್ರೇಕ್ ಆಗಬಾರ್ದು. ಈ ರೀತಿ ನಿಮಗೆ ಯಾವತ್ತೆಲ್ಲ ಕ್ಯಾಂಡಲ್ಸ್ಗಳು ಸಿಗುತ್ತೋ ಅದನ್ನ ನಾವು ಕಂಟಿನ್ಯೂಷನ್ ಪ್ಯಾಟರ್ನ್ ಅಂತ ಹೇಳ್ತೀವಿ. ಈ ಕಂಟಿನ್ಯೂಷನ್ ಪ್ಯಾಟರ್ನ್ಸ್ ಅನ್ನ ನಾವು ಹೈಯರ್ ಟೈಮ್ ಫ್ರೇಮ್ಸ್ ಅಲ್ಲಿ ನೋಡೋದು ಯಾವತ್ತೂ ಒಳ್ಳೇದು. ಹೈಯರ್ ಟೈಮ್ ಫ್ರೇಮ್ ಅಂತ ಹೇಳಿದ್ರೆ ನಾವೀಗ intraday ಮಾಡಬೇಕಾದ್ರೆ ಫಿಫ್ಟೀನ್ ಮಿನಿಟ್ಸ್ ಅಲ್ಲಿ ನೋಡೋದು ಬೆಸ್ಟ್ ಇರುತ್ತೆ. ಆಮೇಲಿಂದ ನೀವು ಏನಾರ ಅನಾಲಿಸಿಸ್ ಮಾಡಿ ಸ್ವಿಂಗ್ ಟ್ರೇಡಿಂಗ್ ಮಾಡೋರು ಅಂತ ಆದ್ರೆ ಒನ್ ಅವರ್ ಝೋನ್ ಅಲ್ಲಿ ನೋಡ್ಬೋದು. ಅದು ಅಲ್ಲದೆ ನೀವು ಕ್ಯಾರಿ ಫಾರ್ವರ್ಡ್ ಮಾಡೋದು ವೀಕ್ಲಿ ಮಾಡ್ತೀರಿ ಅಂತ ಹೇಳಿದ್ರೆ ಡೈಲಿ ಕ್ಯಾಂಡಲ್ಸ್ ಅಲ್ಲಿ ನೋಡ್ಬೋದು. ಡೈಲಿ ಕ್ಯಾಂಡಲ್ಸ್ ಅಲ್ಲಿ ಇದು ಫಾರ್ಮೇಶನ್ ಆಗ್ತಿದ್ರೆ ಒಳ್ಳೇದಾಗುತ್ತೆ. ಅದಲ್ಲದೆ ನೀವು ತುಂಬಾ ಇನ್ವೆಸ್ಟರ್ ಟೈಪು ಲಾಂಗ್ ಲೀವ್ ನೋಡ್ತಿದ್ದೀರಿ ಅಂತ ಹೇಳಿದ್ರೆ ವೀಕ್ಲಿ ಕ್ಯಾಂಡಲ್ ಅನ್ನು ನೋಡ್ಬೋದು. ಸೊ ಈ ರೀತಿ ಹೈಯರ್ ಟೈಮ್ ಫ್ರೇಮು ನಿಮಗೆ ಯೂಸ್ ಆಗುತ್ತೆ. intraday ಗೆ ಫಿಫ್ಟೀನ್ ಮಿನಿಟ್ಸು ಯೂಸ್ ಆಗುತ್ತೆ. ಸ್ಕ್ಯಾಲ್ಪಿಂಗ್ ಮಾಡೋರ್ಗೆ ಫೈವ್ ಮಿನಿಟ್ಸ್ ಅಲ್ಲಿ ಯೂಸ್ ಆಗುತ್ತೆ. ಫೈವ್ ಮಿನಿಟ್ಸು ಸ್ಕ್ಯಾಲ್ಪಿಂಗ್ ಮಾಡೋರ್ಗೆ ಇದು ಡೀಟೇಲ್ ಆಗಿ ಯೂಸ್ ಆಗುತ್ತೆ. ಇದ್ರ ಬಗ್ಗೆ ನಾವು ತುಂಬಾ ವಿಷಯಗಳನ್ನ ಕೋರ್ಸಲ್ಲಿ ತಿಳಿಸಿದೀವಿ, ಆದ್ರೂ ಇದೊಂದು ನಿಮಗೆ ಬ್ರೀಫ್ ಆಗಿದೆ. ಇದರಲ್ಲಿ ತುಂಬಾ ವಿಚಾರಗಳು ಇದೆ. ನಾನು ನಿಮಗೆ ಜಸ್ಟ್ ಒಂದು ರಫ್ ನೋಟವನ್ನ ನಿಮಗೆ ಕೊಟ್ಟಿದ್ದೀವಿ. ಇದರಲ್ಲಿ ಈಗ ನೆಕ್ಸ್ಟ್ ಪ್ಯಾಟರ್ನ್ ಬಗ್ಗೆ ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಯಾವಾಗೆಲ್ಲ ಈ ಪ್ಯಾಟರ್ನ್ ಆಗುತ್ತೋ ನೀವು ಯಾವ್ದಾದ್ರು ಒಂದು ಟ್ರೇಡಲ್ಲಿ ಇದ್ರೂ ಸಹ ಅದಕ್ಕೆ ಈಕ್ವಲೆಂಟ್ ಆಗುವಂತಹ ಎಂಟ್ರಿ, ಈಕ್ವಲೆಂಟ್ ಆಗುವಂತಹ ಸ್ಟಾಪ್ ಲಾಸ್, ಟಾರ್ಗೆಟ್ಸ್ಗಳನ್ನು ಇಡ್ತಾ ನೀವು ಕ ಟ್ರಯಲಿಂಗ್ ಸ್ಟಾಪ್ ಲಾಸ್ ಮಾಡಿಕೊಂಡು ಹೋಗ್ಲಿಕ್ಕಾಗತ್ತೆ. ಇದು ರ್ಯಾಲಿ ಡೇಗಳಲ್ಲಿ ಯೂಸ್ ಆಗುವಂಥದ್ದು. ಅದು ಅಪ್ ಟ್ರೆಂಡ್ ರ್ಯಾಲಿ ಇರ್ಬೋದು, ಡೌನ್ ಟ್ರೆಂಡ್ ರ್ಯಾಲಿ ಇರ್ಬೋದು, ಎರಡು ರ್ಯಾಲಿಗೂ ಯೂಸ್ ಆಗುವಂತಹ ಸಿಚುವೇಶನ್ಸು. ಈ ಮಾರ್ಕೆಟ್ ಡೈರೆಕ್ಷನ್ ಅನ್ನ ಎಲ್ಲರೂ ಕಂಡುಹಿಡಿತಾರೆ. It is easy. So ಆ ಈಸಿ ಪ್ಯಾಟರ್ನ್ ಆದ್ರೂ ಸಹ ನೀವು ಅದನ್ನ ತಿಳ್ಕೊಂಡಿದ್ರೆ, ಅದ್ರ ಇರುವಂತಹ ಹಿಂದೆ ಇರುವಂತಹ ಲಾಜಿಕ್ ತಿಳ್ಕೊಂಡಿದ್ರೆ ನಿಮ್ಗೆ ಅದು ಸುಲಭ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ನಾಳೆ ತಿರ್ಗಾ ನೆಕ್ಸ್ಟ್ ಹೊಸ ನಿಮಗೆ ಡೈರೆಕ್ಷನ್ ಬಗ್ಗೆ ಒಂದು ವಿಡಿಯೋ ಮಾಡೋಣ.